ಓಂಕಾರ ದಡ್ಡಿಯವರೇ ಹಾಗೂ ನವನಾಥ್ ಅವರೇ, ಮಾಣಿಕರಾವ್ ಪಾಂಚಾಳ್ ಅವರೇ ಹಾಗೂ ಎಲ್ಲ ನನ್ನ ಅಕ್ಕ ತಂಗಿಯಂದಿರೇ, ತಾಯಂದಿರು, ಶ್ರಾವಣ ಮಾಸ ಬಹಳ ಪವಿತ್ರವಾದಂಥ ಮಾಸ. ಈ ಒಂದು ತಿಂಗಳಿನಲ್ಲಿ ರೈತರು ತಮ್ಮ ಹೊಲ ನೆಲ ಗದ್ದೆಗಳನ್ನು ಬಿತ್ತಿ ಒಂದು ಈ ಮಳೆಗಾಲದ ಸಂದರ್ಭದಲ್ಲಿ ಅವರಿಗೆ ಬಿಡುವಿನ ಕಾಲ ಮತ್ತು ಇದು ಪವಿತ್ರ ತಿಂಗಳಾಗಿರೋದ್ರಿಂದ ಅನೇಕ ನಾವೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದಂಥವ್ರಿದ್ದೀವಿ. ಈ ಒಂದು ತಿಂಗಳಿನಲ್ಲಿ ಒಳ್ಳೆಯ ವಿಚಾರಗಳನ್ನು ನಾವು ನೆನೆಸ್ಕೊಳ್ಬೇಕು, ದೇವರ ಪ್ರಾರ್ಥನೆಯನ್ನು ಮಾಡಬೇಕು, ಧ್ಯಾನ ಮಾಡಬೇಕು, ಮಹಾಪುರುಷರ ನಮ್ಮ ಇತಿಹಾಸವನ್ನು ತಿಳ್ಕೊಳ್ತಕ್ಕಂಥ ಇದು ಒಂದು ತಿಂಗಳಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಾರಂಭದಲ್ಲಿ ನಾವು ಹೌಸಿಂಗ್ ಬೋರ್ಡ್ ನೌಬಾದ್ ಬೀದರ್ನಲ್ಲಿ ನಮ್ಮ ಮಾಣಿಕರಾವ್ ಪಾಂಚಾಳ್ ಅವರು ಪ್ರಪ್ರಥಮ ಬಾರಿಗೆ ಅವರು ಬಸವೇಶ್ವರ ಸಿದ್ಧಾರೂಢವರ ಪ್ರವಚನದಿಂದ ಪ್ರಾರಂಭವಾಯಿತು. ತದನಂತರ ಎರಡನೇ ವರ್ಷದಲ್ಲಿ ಕೂಡ ಅವರನ್ನು ಮುಂದುವರ್ಸಿದರು. ಈ ವರ್ಷವೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಕ್ಕಂಥ ಉದ್ದೇಶದಿಂದ ಮೊನ್ನೆ ನಾವೆಲ್ಲ ಕಾಲನಿ ಬಡಾವಣೆಯವರೆಲ್ಲರೂ ಸೇರಿದ್ದೀವಿ. ಆ ಸಂದರ್ಭದಲ್ಲಿ ಏನು ಮಾಡೋದು, ಯಾವ ಪ್ರವಚನ ಹೇಳಬೇಕು ಅಂದಾಗ ಶರಣರಾದ ಓಂಪ್ರಕಾಶ್ ದಡ್ಡಿಯವರು ಕೃಷ್ಣನ ಪ್ರವಚನವನ್ನು ಮಾಡೋಣ ಈ ವರ್ಷ ಅಂತಕ್ಕಂಥ ಅವರ ಅಭಿಲಾಷೆಯನ್ನು ವ್ಯಕ್ತಪಡಿಸಿದರು. ಅದರಂತೆ ಎಲ್ಲ ಸಭೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಮಿಟಿಯವರು ಅದನ್ನು ನಿರ್ಧಾರಕ್ಕೆ ಬಂದೀವಿ. ನಮ್ಮ ಮಾತೆಯರಲ್ಲಿ ಕೇಳ್ಕೊತಾ ಇದ್ದೀನಿ, ನಾವೆಲ್ಲರೂ ಭಜನೆಯನ್ನು ಮಾಡಿ ನಮ್ಮ ಮನೆಗೆ ಹೋಗೋದಲ್ಲ, ದಯವಿಟ್ಟು ನಮ್ಮ ಸಮಯವನ್ನು ನಾವು ಪಾಲನೆಯನ್ನು ಮಾಡಿ. ನೀವು 5:30 ಅಥವಾ 5:30ನೇ ಅಂತ ನಾವು ಹೇಳಿದ್ದೀವಿ, 5:30ರಿಂದ 6:30 ತನಕ, 6:30 7 ಗಂಟೆಗೆ ಇಲ್ಲಿ ಇದನ್ನು ಬಿಟ್ಟು ಕೊಟ್ಟಿದ್ದರೆ ಸ್ಥಾನವನ್ನು ಅವರು 7ರಿಂದ 8ರವರೆಗೆ ತಮ್ಮ ಪ್ರವಚನವನ್ನು ಮುಗಿಸ್ತಾರೆ. 8 ಗಂಟೆಗೆ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮನೆಗಳಿಗೆ ತೆರಳಬಹುದು. ಅದಕ್ಕೆ ದಯವಿಟ್ಟು ಎಲ್ಲ ಮಾತೆಯರಲ್ಲಿ ವಿನಮ್ರವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲರೂ ಕೂಡ ನಾಳೆಯಿಂದ ನಾವು 5:30 ಎಷ್ಟೇ ಜನ ಬರಲ್ಲ, ನೀವು ಸಮಯ ಪಾಲನೆ ಮಾಡಬೇಕು. ನೀವು 5 ಜನ ಬರ್ರಿ, ಒಬ್ಬರು ಬರ್ರಿ, ಇಬ್ಬರು ಬರ್ರಿ, ಶುರು ಮಾಡಿ. ನಾವು ಎಲ್ಲಿವರೆಗೆ ಈ ಸಮಯ ಪಾಲನೆಯನ್ನು ಮಾಡೋದಿಲ್ಲವೋ ಅಲ್ಲಿವರೆಗೆ ಹೀಗೆ ನಡ್ಕೊಂಡು ಹೋಗೋದು. ಏನಾಗ್ತಾ ಒಬ್ಬರು ಒಂದು ಅರ್ಧ ತಾಸು ಇಟ್ಕೊಂಡು ಮುಂದಿನವ್ರಿಗೆ ಸಮಸ್ಯೆ ಆಗ್ತಾ ಹೋಗುತ್ತೆ. ಹೀಗಾಗಿ ನಾವೆಲ್ಲರೂ ಕೂಡ ನಾಳೆಯಿಂದ ಹೆಚ್ಚಿಗೆ ಹಾಡ ಹೇಳೋದಿದೆ ನಿಮಗೆ ಅಂತಂದರೆ ಬೇಗ ಶುರು ಮಾಡಿ ಕರೆಕ್ಟ್ 5:30, 6:30, 6:45 ಸರಿಯಾಗಿ ಬಿಟ್ಟುಕೊಟ್ಟಿದ್ರೆ ಅವರು 7ರಿಂದ 7:30 ಮುಗಿಸಿ ಭಜನೆ ಪ್ರಾರ್ಥನೆ ಎಲ್ಲ ಕೊನೆಗೆ ಮಾಡಿ ಮಂಗಳಾರತಿ ಮಾಡಿ 8 ಗಂಟೆಗೆ ನೀವು ಮನೆಗೆ ಹೋಗ್ಬೇಕಲ್ಲ. ಮನೆಗೆ ಹೋಗಿ ಮತ್ತೆ ಅಡುಗೆ ಮಾಡೋದು, ಊಟ ಮಾಡೋದು ಇವೆಲ್ಲ ಇರುತ್ತೆ. ಒಂದ್ಸಲ ನೀವು ಬಂದು ಬೆಳಗ್ಗೆ 6 ಗಂಟೆಗೆ ನೀವು ಮಧ್ಯಾಹ್ನ ಸಾಯಂಕಾಲ ಬಂದು 8 9 ಇಲ್ಲೇ ಆಯ್ತಂದ್ರೆ ನಾಳೆ ನಿಮ್ಮ ಮನೇಲಿ ಯಾರು ಕಳಿಸೋದಿಲ್ಲ. ಹೋಗಿ ಅಲ್ಲಿ ಭಜನೆ ಮಾಡ್ಕೋತ ಕೂತಿದ್ರೆ ನಮ್ಗೆ ಊಟ ಮಾಡಿ ಯಾರು ಹಾಕೋರು ಅಂತ ಬರುತ್ತೆ. ಸೊ ಅದಕ್ಕಾಗಿ ನಾವೆಲ್ಲರೂ ಸಮಯದ ಪಾಲನೆಯನ್ನು ಮಾಡೋಣ. ಎಲ್ಲಿ ಡಿಸಿಪ್ಲಿನ್ ಶಿಸ್ತಿದೆ ಅಲ್ಲಿ ಯಶಸ್ವಿ ಇದೆ. ಹೀಗಾಗಿ ಇದು ದೇವಸ್ಥಾನ, ಇಲ್ಲೂ ಕೂಡ ಶಿಸ್ತು. ನೀವೇ ಎಲ್ಲರೂ ಇದು ಎಲ್ಲ ನಿಮ್ಮ ದೇವಸ್ಥಾನ, ಮಾತೆಯರೇ ಈ ಎಲ್ಲ ಶಿಸ್ತನ್ನು ಕಾಪಾಡಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡು ಈ ಪ್ರವಚನವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ನಾನು ಮಾನ್ಯ ಓಂಕಾರ ದಡ್ಡಿಯವರಲ್ಲಿ ವಿನಂತಿ ಮಾಡ್ತೀನಿ.